ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ತುಂಬ ಕಠೋರವಾದ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಅವರೆಂಥ ಕಠಿಣ ಮನಸ್ಸರಾಗಿರಲಿ, ದೃಢ ಮನಸ್ಸರಾಗಿರಲಿ, ಇದನ್ನು ಮಾಡಿ ಸಾಕು, ನಿಮಗೆ ಹನ್ನೊಂದು ದಿನದ ಒಳಗಡೆ ನಿಮಗೆ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಅದನ್ನು ಮಾಡೋ ವಿಧಾನ ಹೇಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಸಬ್ಸ್ಕ್ರೈಬ್ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇದಕ್ಕೆ ಏನೇನು ಬೇಕು ಎಲ್ಲ ಹೇಳ್ಕೊಡ್ತೀನಿ ಸ್ನೇಹಿತರೆ. ವಿಧಿವಿಧಾನ. ಇದಕ್ಕೆ ಒಂದು ಬಿಳಿಯ ಹಾಳೆ ಮತ್ತು ಒಂದು ರೆಡ್ ಪೆನ್, ಕೆಂಪು ಪೆನ್ನು ಸಾಕು ಸ್ನೇಹಿತರೆ. ಅದನ್ನು ತಗೊಂಡು ಬಂದು ನಿಮಗೆ ಯಾರು ವಶೀಭೂತರಾಗಬೇಕು ಅಂಥವರ ಹೆಸರನ್ನ ಅದ್ರ ಮೇಲೆ ಬರೀರಿ ಸ್ನೇಹಿತರೆ. ಯಾಕೆಂದರೆ ತುಂಬ ಜನ ಕೋಪಿಷ್ಟಿರ್ತಾರೆ, ಕಠೋರಿಗಳಿರ್ತಾರೆ, ದೃಢ ಮನಸ್ಸರು ಇರ್ತಾರೆ. ಎಷ್ಟೇ ನೀವೇನೇ ಮಾಡೋದು ಇದು ಮಾಡಿದ್ರು ಅವ್ರು ನಿಮ್ಮ ಕಡೆ ವಾಲ್ತಾ ಇರಲ್ಲ. ಅಂತಹವರಿಗೆ ಆ ಬಿಳಿಯ ಹಾಳೆ ಮೇಲೆ ಅವ್ರ ಹೆಸರನ್ನ ಬರೆದ್ಬಿಟ್ಟು ನಾನಿವಾಗ ಏನು ಮಂತ್ರ ಕೊಡ್ತೀನೋ ಆ ಮಂತ್ರನ ಸಾವಿರದ ಎಂಟು ಸಾರಿ ಜಪ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಶುಕ್ರವಾರ ದಿನ ಮಾಡಿ, ಇಲ್ಲ ಅಂದರೆ ಭಾನುವಾರ ಮಾಡಿ, ಎರಡರಲ್ಲಿ ಒಂದು ದಿನ ಮಾಡಿ ಸ್ನೇಹಿತರೆ. ಇದು ನೈಟ್ ಒಂಬತ್ತು ಗಂಟೆಯಿಂದ ಎರಡು ಗಂಟೆ ಒಳಗೆ ಯಾವಾಗಾದರೂ ಮಾಡ್ಬೋದು ಸ್ನೇಹಿತರೆ. ಇದನ್ನು ಮಾಡಿದ ಮರುದಿನ ಆ ಪೇಪರ್ನ ತಗೊಂಡೋಗಿ ಯಾವ್ದಾದ್ರು ಸ್ಮಶಾನದಲ್ಲಿ, ಇಲ್ಲ ಸ್ಮಶಾನಕ್ಕೆ ಹೋಗಿ ಎದುರೋರು ಖಾಲಿ ಜಾಗದಲ್ಲಿ ಗುಂಡಿ ತೋಡಿ ಅದನ್ನು ಹೂತಾಗಿ ಬಂದ್ಬಿಡ್ಬೇಕು ಸ್ನೇಹಿತರೆ. ಬನ್ನಿ, ಹನ್ನೊಂದು ದಿನದ ಒಳಗಡೆ ಅವರಾಗ ಅವರ ಕೋಪ ತಾಪ ಪ್ರತಿಯೊಂದು ಕರಗ್ತಾ ಹೋಗುತ್ತೆ. ಅವ್ರಿಗೆ ಕಠಿಣ ಕಠೋರವಾದ ಮನಸ್ಸು ಕರಗುತ್ತೆ. ನಿಮ್ಮ ಹತ್ರ ಬಂದು ಮಾತಾಡ್ಕೊಂಡು ಚೆನ್ನಾಗಿರ್ತಾರೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ. ಓಂ ವಶ್ಯಮತಿ ವಶ್ಯಂ ಅಮುಖಿ ಮಂ ವಶ್ಯಂ ಕುರು ಕುರು ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ ಮಂತ್ರ. ಓಂ ವಶ್ಯಮತಿ ವಶ್ಯಂ ಅಮುಖಿ ಮಂ ವಶ್ಯಂ ಕುರು ಕುರು ಸ್ವಾಹ. ಇದನ್ನು ನಿಮಗೆ ಡಿಸ್ಪ್ಲೇ ಮೇಲೂ ಕೂಡ ಮಂತ್ರ ಬಿಡ್ತಾ ಇದ್ದೀನಿ ಸ್ನೇಹಿತರೆ, ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಮಂಗಳ.